ಎಷ್ಟೋ ಜನರ ಮನಸ್ಸಲ್ಲಿ ಈ ಥರದ್ದೊಂದು ಪ್ರಶ್ನೆ ಇದ್ದೇ ಇರುತ್ತೆ. ಏನಂದರೆ, ಕಾನೂನು ಅನ್ನೋದು ತುಂಬ ದುಬಾರಿ, ಲಾಯರ್ಗಳಿಗೆ ಲಕ್ಷ ಲಕ್ಷ ಫೀಸ್ ಕೊಡಬೇಕು ಅಂತೇಳಿ. ನಾನು ನಿಮಗೆ ಕೇಸನ್ನು, ಯಾವುದೇ ಕೇಸನ್ನು ಫ್ರೀಯಾಗಿ ನಡೆಸ್ಬೋದು ನಮ್ಮ ಕರ್ನಾಟಕದಲ್ಲಿ ಯಾವುದೇ ಕೋರ್ಟಲ್ಲಾದರೂ ಸಹ ಅಂದರೆ ನೀವು ನಂಬ್ತೀರಾ? ನಮ್ಮ ಕರ್ನಾಟಕದಲ್ಲಿ ಫ್ರೀ ಲೀಗಲ್ ಏಡ್ ಸರ್ವಿಸ್ ಇದೆ. ಹಾಗಂದ್ರೆ ಏನು ಅಂತಲೇ ಎಷ್ಟೋ ಜನರಿಗೆ ಗೊತ್ತಿಲ್ಲ. ಇದರಲ್ಲಿ ಏನಾಗುತ್ತೆ ಅಂದರೆ, ನಮಗೆ ಆ ಲಾಯರ್ನ ಇಟ್ಟು ಕೇಸ್ ನಡೆಸೋ ಕೆಪಾಸಿಟಿ ಇಲ್ಲ ಅಂದರೆ ಕೋರ್ಟಿಂದಾನೇ ಒಬ್ಬರು ವಕೀಲರನ್ನು ನೇಮಿಸಿ ಆತ ಆ ಕೇಸಿಗೆ ಸಂಬಂಧಪಟ್ಟಂತಹ ಎಲ್ಲ ಎಕ್ಸ್ಪೆನ್ಸಸ್ಸನ್ನು ಕೋರ್ಟಿಂದಲೇ ನೋಡ್ಕೊಳ್ತಾರೆ. ಇದು ಯಾವ ರೀತಿ ಯಾವ ರೀತಿ ಇದಕ್ಕೆ ಅಪ್ಲೈ ಮಾಡಬೇಕು ಮತ್ತು ಯಾವ ರೀತಿ ಕೇಸಸ್ನ ನಡೆಸಬೇಕು, ಅದರದ್ದು ಅಪ್ಲಿಕೇಶನ್ ಎಲ್ಲ ಹಾಕಬೇಕು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ. ಮೊಟ್ಟ ಮೊದಲನೇದಾಗಿ ಉಚಿತ ಕಾನೂನು ಸಹಾಯ ಅಂದ್ರೇನು? ಉಚಿತ ಕಾನೂನು ಸಹಾಯ ಅಂದರೆ ವಕೀಲರ ಫೀಸ್ ಇಲ್ಲದೆ ಸರ್ಕಾರದ ಮೂಲಕ ಕಾನೂನು ಸಲಹೆ, ಕೇಸ್ ಹಾಕೋದು ಮತ್ತು ಕೋರ್ಟ್ನಲ್ಲಿ ವಕೀಲರ ಸಹಾಯ ಎಲ್ಲದೂ ಸಹ ಉಚಿತವಾಗಿ ಪಡೆಯೋದಕ್ಕೆ ಉಚಿತ ಕಾನೂನು ಸಹಾಯ ಅಂತೇಳಿ ಕರಿತೀವಿ, ಫ್ರೀ ಲೀಗಲ್ ಏಡ್. ಕರ್ನಾಟಕದಲ್ಲಿ ಯಾರು ಈ ಸೇವೆಯನ್ನು ಕೊಡ್ತಾರೆ? ಕರ್ನಾಟಕದ ಕರ್ನಾಟಕದಲ್ಲಿ ಸ್ಟೇಟ್ ಲೀಗಲ್ ಸರ್ವಿಸ್ ಅಥಾರಿಟಿ ಮತ್ತು ಡಿಸ್ಟಿಕ್ ಕೋರ್ಟಲ್ಲಿ ಹೋದರೆ ಡಿಸ್ಟಿಕ್ ಲೀಗಲ್ ಸರ್ವಿಸ್, ಅದಾದಮೇಲೆ ನಾವು ತಾಲೂಕ್ ಲೆವೆಲಲ್ಲಿ ಹೋದರೆ ಆಮೇಲೆ ತಾಲೂಕ್ ಲೀಗಲ್ ಸರ್ವಿಸ್ ಕಮಿಟಿ ಇರುತ್ತೆ. ಅದಾದಮೇಲೆ ಏನಾದರೂ ಅಲ್ಲಿಗೆ ಹೋಗೋದು ಸಾಧ್ಯ ಆಗ್ತಿಲ್ಲ ಅಂದರೆ ಟೋಲ್ ಫ್ರೀ ನಂಬರ್ ಇದೆ, ಒನ್ ಫೈವ್ ಒನ್ ಡಬಲ್ ಜೀರೋ. ಈ ನಂಬರಿಗೆ ಕಾಲ್ ಮಾಡಿ ನಿಮ್ಮ ಪ್ರಾಬ್ಲಮ್ನ ಹೇಳೋದ್ರ ಮೂಲಕ ಫ್ರೀಯಾಗಿ ಲೀಗಲ್ ಸರ್ವಿಸ್ನ ಪಡ್ಕೋಬೋದು. ಇದಾದಮೇಲೆ ಯಾರಿಗೆ ಉಚಿತ ಕಾನೂನು ಸಹಾಯ ಸಿಗುತ್ತೆ, ಯಾರ್ಯಾರಿಗೆ ಸಿಗುತ್ತೆ ಅಂದರೆ ಕಾನೂನಿನ ಪ್ರಕಾರ ಕಡ್ಡಾಯವಾಗಿ ಮಹಿಳೆಯರಿಗೆ, ಮಕ್ಕಳಿಗೆ, ಎಸ್ ಸಿ ಎಸ್ ಟಿ ಸಮುದಾಯದವರಿಗೆ ಮತ್ತು ಅಂಗವಿಕಲರು ಮತ್ತು ಯಾರಾದರೂ ಜೈಲಿನಲ್ಲಿರುವಂಥ ಅಪರಾಧಿಗಳು, ಗೃಹ ಹಿಂಸೆ ಪೀಡಿತರು, ಆಮೇಲೆ ವಾರ್ಷಿಕ ಆದಾಯ ಯಾರ್ದು ಕಡಿಮೆ ಇರುತ್ತೆ ಅಂದರೆ ಬಿಲೋ ಪಾವರ್ಟಿ ಲೆವೆಲ್ಗಿಂತ ಕಡಿಮೆ ಇರುತ್ತೆ ಅಂತಹ ವ್ಯಕ್ತಿಗಳಿಗೆ ಹಣ ಇಲ್ಲದೇ ಕೇಸ್ ಹಾಕೋದ್ರ ಮೂಲಕ ಮತ್ತು ಸರ್ಕಾರದಿಂದನೇ ಅಂದರೆ ಕೋರ್ಟಿಂದನೇ ವಕೀಲರನ್ನ ನೇಮಕ ಮಾಡೋ ಮೂಲಕ ಅವರ ಕೇಸನ್ನು ನಡೆಸ್ತಾರೆ. ಯಾವ್ಯಾವ ರೀತಿಯ ಕೇಸ್ಗಳಲ್ಲೆಲ್ಲ ನಾವು ಈ ಉಚಿತ ಕಾನೂನಿನ ಸಹಾಯನ ಪಡಿಬೋದು? ಒಂದು ಡೈವರ್ಸ್ ಕೇಸ್ಗಳಲ್ಲಿ, ಆಮೇಲೆ ಗೃಹ ಹಿಂಸೆ, ಅದಾದಮೇಲೆ ಮೇಂಟೆನೆನ್ಸ್ ಕೇಸು, ಭೂಮಿ ವಿವಾದಗಳು, ಆಸ್ತಿ ಹಂಚಿಕೆಯ, ಆಮೇಲೆ ಕ್ರಿಮಿನಲ್ ಕೇಸ್ಗಳು, ಆಮೇಲೆ ಲೇಬರ್ ಕೇಸಸ್ಗಳು, ಕಾರ್ಮಿಕರ ಸಮಸ್ಯೆಗಳು ಮತ್ತು ಹಲವಾರು ಕೇಸ್ಗಳಲ್ಲಿ ನಾವು ಈ ಕಾನೂನಿನ ಸಹಾಯನ ಪಡಿಬೋದು. ಈ ಸೇವೆಯನ್ನು ಪಡೆಯೋದು ಹೇಗೆ? ಇದಕ್ಕೇನು ಆನ್ಲೈನಲ್ಲಿ ಅಪ್ಲೈ ಮಾಡಬೇಕಾ ಅಥವಾ ಎಲ್ಲಿ ಹೋಗಿ ಈ ಸೇವೆಯನ್ನು ತೆಗೆ ತಗೋಬಹುದು? ಫಸ್ಟು ನಿಮ್ಮ ಹತ್ತಿರದ ತಾಲೂಕು ಅಥವಾ ಡಿಸ್ಟಿಕ್ ಕೋರ್ಟ್ಗೆ ಹೋಗಬೇಕಾಗುತ್ತೆ. ನೀವು ಯಾವುದೇ ಕೋರ್ಟಿಗೆ ಹೋದರೂ ಅಲ್ಲಿ ಲೀಗಲ್ ಸರ್ವಿಸ್ ಆಫೀಸ್ ಒಂದು ಇದ್ದೇ ಇರುತ್ತೆ. ಅಲ್ಲಿ ಹೋಗ್ಬಿಟ್ಟು ಫ್ರೀ ಲೀಗಲ್ ಏಡ್ ಸರ್ವಿಸ್ಗೆ ಅಪ್ಲಿಕೇಶನ್ ಕೊಡಿ ಅಂತೇಳಿ ಕೇಳಬೇಕಾಗುತ್ತೆ. ಅದರಲ್ಲಿ ನಿಮ್ಮ ಹೆಸರು, ವಿಳಾಸ, ಸಮಸ್ಯೆಯನ್ನ ಡೀಟೇಲ್ ಆಗಿ ಫಿಲ್ ಮಾಡಬೇಕಾಗುತ್ತೆ. ಅದಾದಮೇಲೆ ಆದಾಯ ಪ್ರಮಾಣ ಪತ್ರ ಇದ್ದರೆ ಅದನ್ನು, ಆಮೇಲೆ ಕ್ಯಾಸ್ಟ್ ಸರ್ಟಿಫಿಕೇಟ್ ಇದ್ದರೆ ಅದನ್ನು ಅದ್ರ ಜೊತೆ ಅಟ್ಯಾಚ್ ಮಾಡಿ ಫಾರಮನ್ನು ಸಬ್ಮಿಟ್ ಮಾಡಬೇಕಾಗುತ್ತೆ. ಈ ಫಾರಮ್ ಸಬ್ಮಿಟ್ ಮಾಡಿದ ಕೆಲವೇ ದಿನಗಳಲ್ಲಿ ನಿಮಗೆ ಉಚಿತವಾಗಿ ಕೋರ್ಟಿಂದನೇ ಒಬ್ಬರು ಲಾಯರ್ನ ನೇಮಕ ಮಾಡ್ತಾರೆ. ಹೀಗೆ ನೇಮಕಗೊಂಡ ಲಾಯರು ವಿತೌಟ್ ಫೀಸ್, ಅಂದರೆ ನಿಮ್ಮ ಹತ್ರ ಒಂದು ರೂಪಾಯಿನೂ ಫೀಸ್ ತೊಗೊಳ್ದಲೇ ನಿಮ್ಮ ಕೇಸನ್ನು ನಡೆಸ್ ನಡೆಸ್ಕೊಡ್ತಾರೆ.
ಕಾನೂನು ಸಹಾಯ ಅನ್ನುವಂಥದ್ದು ಶ್ರೀಮಂತರಿಗೆ ಮಾತ್ರ ಅಲ್ಲ. ನಿಮಗೇನಾದರೂ ಅನ್ಯಾಯ ಆಗಿದೆಯಾ, ಲಾಯರ್ನ ಇಟ್ಟು ಕೇಸ್ ನಡೆಸುವಂತಹ ಕೆಪಾಸಿಟಿ ಇಲ್ವಾ, ಹೋಗ್ಬಿಟ್ಟು ಯಾವುದೇ ಲೀಗಲ್ ಸರ್ವಿಸ್ ಆಫೀಸ್ಗೆ ಭೇಟಿ ಕೊಟ್ಟು ಅಲ್ಲಿ ನಿಮ್ಮ ಪ್ರಾಬ್ಲಮ್ನ ಹೇಳೋದ್ರ ಮೂಲಕ ಅಪ್ಲಿಕೇಶನ್ ತೊಗೊಂಡು ಫಿಲ್ ಮಾಡಿ. ಇಲ್ಲ instant one five one double ಜೀರೋಗೆ phone ಮಾಡಿ ನಿಮ್ಮ ಪ್ರಾಬ್ಲಮ್ನ ಹೇಳೋದ್ರ ಮೂಲಕ ಲೀಗಲ್ ರೆಮಿಡಿನ ಕೇಳ್ಕೋಬಹುದು. ಕಾನೂನು ಸರಿಯಾಗಿ ತಿಳಿದಿರೋನಿಗೆ ಮುಂದೆ ಶ್ರೀಮಂತರನೇ ಆಗಿರಲಿ ಅಥವಾ ನಮ್ಮ ಹತ್ರ ಕೇಸ್ ಫೈಲ್ ಮಾಡೋದಕ್ಕಾಗಲಿ ಮತ್ತು ಕೋರ್ಟಿಗೆ ಸುತ್ತಾಡೋಕ್ಕಾಗಲ್ಲ ಅನ್ನುವಂಥದ್ದನ್ನು ಮೈಂಡಿಂದ ತೆಗೆದಾಕಬೇಕು. ಯಾಕಂದರೆ ಕಾನೂನಿನ ಮುಂದೆ ಎಲ್ಲರೂ ಸಮಾನರು. ನಮ್ಮ ಭಾರತದ ಸಂವಿಧಾನದಲ್ಲಿ ಬಡವರಿಗೂ ಸಹ ಕಾನೂನು ಹೆಲ್ಪ್ ಆಗೋ ಥರ ಸುಮಾರು ಪ್ರಾವಿಷನ್ಸ್ ಇದೆ. ಅದನ್ನು ಯೂಸ್ ಮಾಡ್ಕೋಬೇಕಂದ್ರೆ ನಮಗೆ ಲೀಗಲ್ ಅವೇರ್ನೆಸ್ ಇರಬೇಕು. ಇದೇ ರೀತಿಯ ಲೀಗಲ್ ಅವೇರ್ನೆಸ್ಸಿನ ತುಂಬ ವೀಡಿಯೋಗಳನ್ನ ಈ ಚಾನಲ್ನಲ್ಲಿ ನಾನು ತರೋದಿದೆ. ಇದೇ ರೀತಿಯ ಲೀಗಲ್ ಇನ್ಫಾರ್ಮೇಷನ್ ನಿಮಗೆ ಬೇಕು ಅಂದರೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ. ಮತ್ತು ನಿಮಗೆ ಯಾವುದಾದ್ರೂ ಸ್ಪೆಸಿಫಿಕ್ ಯಾವುದಾದ್ರೂ ಟಾಪಿಕ್ ಮೇಲೆ ವೀಡಿಯೋ ಬೇಕಂದರೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತು ಕೆ ಎಸ್ ಎಲ್ ಎಕ್ಸಾಮ್ಸ್ಗೆ ಪ್ರಿಪ್ರೇಷನ್ ಮಾಡ್ತಿರೋ ಸ್ಟೂಡೆಂಟ್ಸ್ ಬೇಕಾದರೂ ಅವರಿಗೆ ಯಾವುದಾದ್ರೂ ಸ್ಪೆಸಿಫಿಕ್ ವೀಡಿಯೋ ಮೇಲೆ, ಟಾಪಿಕ್ ಮೇಲೆ ವೀಡಿಯೋ ಬೇಕು ಅಂದರೆ ಕಾಮೆಂಟ್.